ಹೇಳು.
ಪ್ಲೀಸ್ ಪಾಪ, ಪಾಪ ಪ್ಲೀಸ್, ಪಾಪ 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 ಹೀಗೆ ಮಾಡಬೇಡಿ ಪಾಪ, ಒಂದೇ ಒಂದು ಅವಕಾಶ ಕೊಡಿ ನನಗೆ ಪಾಪ,
ವನರಾಜ್, ವನರಾಜ್ ಬೇಡ, ವನರಾಜ್ ಬೇಡ, ವನರಾಜ್ ನನ್ ಮಾತ್ ಕೇಳು, ಸ್ವಲ್ಪ ನಿಧಾನವಾಗಿ ಯೋಚ್ಸು, ಯಾರಾದ್ರೂ ಹೇಳಿ ವನರಾಜ್ಗೆ. ವನರಾಜ್ ನಿಂತ್ಕೋ,
ನಡಿ ಆಚೆ.
ಪಾಪ ಪ್ಲೀಸ್ ಪಾಪ
ಬೇಡ. ಅಯ್ಯೋ ಖುಷಿ, ನೋಡು ನೋಡು ನೀನೇನ್ ಮಾಡ್ದೆ ಅಂತ.
ಪಾಪ ಪಾಪ ಪ್ಲೀಸ್ ಪಾಪ ಪ್ಲೀಸ್, ಒಂದೇ ಒಂದ್ಸಾರಿ ನನ್ನ ಮಾತನ್ನು ಕೇಳಿಸ್ಕೊಳ್ಳಿ ಪಾಪ ಪ್ಲೀಸ್.
ನನ್ ಮೊಮ್ಮಗನ ನಗ್ನಗ್ತಾ ಇದ್ದ ಸಂಸಾರನ ಮುರಿದು ಬಿಟ್ಟೆ, ನನ್ ಮನೆನ ಹಾಳು ಮಾಡ್ಬಿಟ್ಟೆ, ಒಬ್ಬ ಮಗಳಿಂದ ತಂದೆನ ದೂರ ಮಾಡ್ಬಿಟ್ಟೆ. ಏನ್ ಮಾಡ್ದೆ, ಏನ್ ಮಾಡ್ದೆ ಅನುಪಮ ನೀನು? ವನರಾಜ್, ದಯವಿಟ್ಟು ದಯವಿಟ್ಟು ನೀನು ಹೀಗ್ ಮಾಡ್ಬೇಡ, ಬೇಡ. ಅಯ್ಯೋ ವನರಾಜ್,
ಪಾಪ ಪಾಪ ನನ್ನ ಮಾತು ಕೇಳ.
ಬಾಗಿಲ್ ತೆಗಿಯೋ.
ಏನೋ ಪಾಪ, ಸಾಕಷ್ಟು ಕೇಳ್ದೆ, ಸಾಕಷ್ಟು ಅರ್ಥ ಮಾಡ್ಕೊಂಡೆ, ಸಾಕಷ್ಟು ಕ್ಷಮೆ ಕೂಡ ಕೇಳ್ದೆ ನಾನು. ಎನಾಫ್, ನಾವು ಇನ್ನು ಮುಂದೆ ಕೇಳೋದಿಲ್ಲ. ನಾನೇ ಈ ಮನೆ ಬಿಟ್ಟು ಹೋಗ್ತಾ ಇದ್ದೀನಿ, ಮತ್ತಿನ್ ಯಾವತ್ತೂ ವಾಪಸ್ ಬರಕ್ ಹೋಗಲ್ಲ.
ಬರ್ಲೂ ಬೇಡ. ಬಂದ್ರೆ ನಿನ್ ಕೈ ಕಾಲು ಮುರಿದು ಬಿಡ್ತೀನಿ ನಾನು.
ಹಾ ಹಾ ಬರೋದಿಲ್ಲ, ಇನ್ ಯಾವತ್ತೂ ವಾಪಸ್ ಬರಲ್ಲ, ಈ ಮನೆಗೆ ನಾನು ಕಾಲೇ ಇಡೋದಿಲ್ಲ. ಕೇಳಿಸ್ಕೊಂಡ್ರಾ ನೀವು? ಅಂಡ್ ಮಮ್ಮಿ, ನೀವು ನನ್ನ ವಿಷಯದಲ್ಲಿ ಏನ್ ಮಾಡಿದಿರೋ ಅದು ನಾನು ಯಾವತ್ತೂ ಮರೆಯೋದಿಲ್ಲ. ನೀವು ನನ್ನಿಂದ ನನ್ನ ಮಗಳು, ನನ್ನ ಮನೆ, ನನ್ನ ಖುಷಿ ಮೂರ್ ಜನನು ಕಿತ್ಕೊಂಡ್ಬಿಟ್ರಿ. ನಾನ್ ನಿಮ್ಮನ್ನ ಯಾವತ್ತೂ ಕ್ಷಮಿಸೋದಿಲ್ಲ, ಯಾವತ್ತೂ.
ಬಾಯಿಗೆ ಬಂದ ಹಾಗೆ ಮಾತಾಡೋದನ್ನ ನಿಲ್ಸು. ಹೊರಟೋಗು ಇಲ್ಲಿಂದ. Get lost.
ಹಾ ಹಾ ಹೋಗ್ತಾ ಇದ್ದೀನಿ, ಹೋಗ್ತೀನಿ. ನನ್ ಮಗಳು, ನನ್ ಪರಿ, ಒಬ್ಬ ತಾಯಿಯಾಗಿ ತನ್ನ ಮಗನ್ನ ಅವನ ಮಗಳಿಂದ ದೂರ ಮಾಡ್ಬಿಟ್ರಿ. ಅನುಪಮ ಕಪಾಡಿಯಾ, ಇಲ್ಲಿ ಕೇಳಿಸ್ಕೋ. ನಾನ್ ಕೇಳಿದ್ದೆ, ಯಾರಿಗೆ ತಾಯಿ ಇರ್ತಾರೋ ಅವರು ಅದೃಷ್ಟವಂತರು ಅಂತ. ಆದ್ರೆ ನೀವಂತೂ ಆ ಮಾತನ್ನೇ ಸುಳ್ಳಾಗಿಸ್ಬಿಟ್ರಿ ಇವತ್ತು. ನನ್ನ ಪಾಲಿಗೆ ನನ್ನ ತಾಯಿನೇ ಅತಿ ದೊಡ್ಡ ಶಾಪ ಆಗ್ಬಿಟ್ಲು, ಶಾಪ.
ಹಾಗೆ ಇನ್ನೊಂದು ವಿಷಯ ನೆನಪಲ್ಲಿಟ್ಕೋ ಅನುಪಮ ಕಪಾಡಿಯ, ನನ್ನಿಂದ ನನ್ನ ಸಂತೋಷನ ಕಿತ್ಕೊಂಡು ನೀವ್ ಯಾವತ್ತೂ ಸಂತೋಷವಾಗಿರೋಕ್ಕಾಗೋದಿಲ್ಲ. ನನ್ನ ಮನಸ್ಸಿಂದ ಶಾಪ ಹಾಕ್ತಾ ಇದ್ದೀನಿ, ಮನಸ್ಸಿಂದ.